ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ ಶರಣು Omkar, Omkar career academy KAS ಮತ್ತು PSI ತರಬೇತಿ ಕೇಂದ್ರ, ಸಿಂದಗಿ. ಪ್ರಿಯ ಎಲ್ಲ ಸ್ಪರ್ಧಾ ಮಿತ್ರರಿಗೂ ಹಾಗೂ ಸಮಸ್ತ ನಾಡಿನ ಜನತೆಗೂ ಎಳ್ಳಮಸಿ ಅಮಾವಾಸ್ಯೆಯ ಶುಭಾಶಯಗಳು. ಸ್ನೇಹಿತರೆ, ಈ ಎಳ್ಳಮಸಿಯ ಅಮಾವಾಸ್ಯೆಯ ವಿಶೇಷತೆಯನ್ನು ನೋಡಿದಾಗ ಇದು ನಮ್ಮ ಹಳ್ಳಿಯ ಜನರು ಅತಿ ವಿಜೃಂಭಣೆಯ ಸೊಗಡಿನಿಂದ ಇದನ್ನು ಆಚರಣೆ ಮಾಡ್ಕೊತ ಬಂದಿದ್ದಾರೆ. ಇಲ್ಲಿ ನಾವು ಹಳ್ಳಿಯಲ್ಲಿ ಈ ಎಳ್ಳಮಸಿ ಅಮಾವಾಸ್ಯೆಗೆ ಇಲ್ಲಿ ಚರಗ ಹೊಡೆಯೋದು ಅಂತ ಕರಿತೀವಿ. ಈ ಚರಗ ಹೊಡೆಯೋದು ಅಂತ ನಾವು ತೆಗೆದುಕೊಂಡಾಗ ಇಲ್ಲಿ ಹೊಲಗಳಿಗೆ ನಾವು ಹೋಗ್ಬೇಕಾದ್ರೆ ಎಲ್ಲ ಈ ಹಿಂದಿನ ನಮ್ಗಿಂತ ನಮ್ಮ ತಂದೆಯವರ ಕಾಲದಲ್ಲಿರ್ತಕ್ಕಂಥ ವ್ಯವಸ್ಥೆ, ಎತ್ತಿನ ಗಾಡಿಯನ್ನ ಕಟ್ಕೊಂಡು ಮನೆಗೆ ಸಾಯಂಕಾಲ ಬಂದು ಬೆಳಗಿನ ಜಾವದ ನಸುಕಿನಲ್ಲಿ ಬೇಗ ಎದ್ದು ಎಲ್ಲ ಈ ಜೋಳದ ಕಡಬ ಮತ್ತು ಸಜ್ಜೆಯ ಕಡಬ ಹಾಗೂ ಒಂದು 5ರಿಂದ 6 ಥರ ಪಲ್ಯವನ್ನು ಮಾಡ್ಕೊಂಡು ತಮ್ಮ ಕುಟುಂಬದೊಂದಿಗೆ ಎಲ್ಲರೂ ಕೂಡ್ಕೊಂಡು ಬಂಡಿ ಹೂಡಿಕೊಂಡು ತಮ್ಮ ಹೊಲಗಳಿಗೆ ಹೋಗಿ ಹೊಲದಲ್ಲಿ 5 ಜನ ಪಾಂಡವರನ್ನ ಮಾಡಿ ಅಲ್ಲಿ ಅವ್ರಿಗೆ ಪೂಜೆ ಮಾಡೋದ್ರ ಮೂಲಕ ತಾವು ಮಾಡಿದಂಥ ಪದಾರ್ಥಗಳನ್ನ ಹೊಲದಲ್ಲಿ ಏನ್ ಮಾಡ್ತಿದ್ರು ಅಂತ ಕೇಳಿದಾಗ ಚರಗ ಹೊಡೆಯುವುದು ಅಂತ ಕರಿತಿದ್ರು. ಆಗಿನ ಒಂದು ಚರಗ ಹೊಕ್ಕು ಈಗಿನ ಒಂದು ಚರಗ ಹೊಡೆಯೋದಕ್ಕೂ ಬಹಳ ವ್ಯತ್ಯಾಸವಿದೆ. ನಮ್ಮ ದೇಶ ವಿವಿಧತೆಯಲ್ಲಿ ಏಕತೆ ಕಾಣುವ ಪ್ರಪಂಚದ ಏಕೈಕ ರಾಷ್ಟ್ರ. ಈ ರಾಷ್ಟ್ರದಲ್ಲಿ ಸಂಸ್ಕೃತಿಯ ಪರಂಪರೆ ಎಷ್ಟು ಕೆದಕಿದರೂ ಕೂಡ ಅಷ್ಟು ವಿಜೃಂಭಣೆಯಾಗಿ ನಮಗೇನು ಸಿಗುತ್ತೆ ಅಂತ ಕೇಳಿದಾಗ ಇಲ್ಲಿಯ ಸಂಸ್ಕೃತಿಯ ಪರಂಪರೆ ಸಿಗುತ್ತೆ ನಮಗೆ. ಆ ಆಚಾರ ಮತ್ತು ವಿಚಾರಗಳನ್ನ ನಾವು ಬೆಳೆಸಬೇಕು, ಆ ಆಚಾರ ವಿಚಾರಗಳನ್ನ ರೂಢಿಸ್ಕೊಳ್ಬೇಕು. ಇದರಿಂದ ಕುಟುಂಬದಲ್ಲಿರ್ತಕ್ಕಂಥ ಸಂಬಂಧಗಳ ಬೆಲೆ, ಕುಟುಂಬದಲ್ಲಿರ್ತಕ್ಕಂಥ ಸಂತೋಷ, ಕುಟುಂಬಕ್ಕಾಗಿ ಕೆಲವು ಸಮಯಗಳ ನಿಗದಿ ಮಾಡೋಕ್ಕೇನಾಗುತ್ತೆ, ಸಹಾಯಕ ಆಗುತ್ತೆ. ಹಾಗಾಗಿ ಈ ಎಳ್ಳಮಸಿ ಅಮಾವಾಸ್ಯೆಯ ಒಂದು ಸ್ಪೆಷಲ್ ಏನು ಅಂತ ಕೇಳಿದಾಗ ನಾವು ಹೊಲಗಳಿಗೆ ಹೋಗಿ ಅಲ್ಲಿ ಚರಗವನ್ನು ಚೆಲ್ಲಿ ಎಲ್ಲ ಕುಟುಂಬದೊಂದಿಗೆ ಸಂತೋಷದಿಂದ ನಗು ನಗುತ್ತಾ ಎಲ್ಲರೊಂದಿಗೆ ಆಹಾರವನ್ನು ಸೇವಿಸಿಕೊಂಡು ಅಲ್ಲಿರ್ತಕ್ಕಂಥ ಸುಲಗಾಯಿ, ಕಬ್ಬು, ಬಾರೆಹಣ್ಣು ನೋಡ್ರಿ, ಹಳ್ಳಿ ಒಳಗಿರ್ತಕ್ಕಂಥ ಒಂದು ಈ ಸಂಸ್ಕೃತಿಯ ಸೊಗಡು ಎಷ್ಟು ಚಂದ ಐತಿ. ಇಲ್ಲಿ ನಾವು ಚಿಕ್ಕವರಿದ್ದಾಗ ಹೋಗ್ತಿದ್ದೆವು, ಹೋಗಿ ಎಲ್ಲವನ್ನ ತಿಂದು ತಂದೆ ತಾಯಿಗಳಿಗೊಂದು ಹರಟೆ ಹೊಡೆದು ಜೋಕಾಲಿಯನ್ನು ಆಡ್ಕೊಂಡು ಬರ್ತಿದ್ದೆವು. ಅಂತ ವಿಶೇಷವಾದ ಸೊಗಡನ್ನ ಹೊಂದಿರತಕ್ಕಂಥದ್ದು ಈ ಎಳ್ಳಮಾವಾಸ್ಯೆ. ಹಾಗಾಗಿ ಈ ಎಳ್ಳಮಾವಾಸ್ಯೆಯ ವಿಶೇಷವಾದ ಸಂದೇಶ ತಮಗೆ ತಿಳಿಸಬೇಕು ಅನ್ನಿಸ್ತು, ಅದಕ್ಕಾಗಿ ಈ ವಿಡಿಯೋನ ಮಾಡಲಾಯಿತು. ಹೀಗೆ Omkar ಸರ್ ವಿಡಿಯೋಗಳು ನಿಮಗೆ ಇಷ್ಟ ಆದಂಥ ಹೋದಲ್ಲಿ ನೀವು Omkar ಪಾಠಶಾಲೆ ಎಂಬ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನು ಒತ್ತಿ, ನಿಮ್ಮ ಅತ್ಯುತ್ತಮವಾದ ಸ್ನೇಹಿತರಿಗೆ ಏನು ಮಾಡಿ ಅಂತ ಕೇಳಿದಾಗ ಶೇರ್ ಮಾಡಿ. ಧನ್ಯವಾದಗಳು.